ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನೆಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, G P S T R ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಒಂದು ಏನಪ್ಪ ಅಂದರೆ ಪ್ರಿಪ್ರೇಷನ್ ಸಲುವಾಗಿ ನಾವು ಓಲ್ಡ್ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಾ ಇದ್ವಿ. ಸೊ ನಿನ್ನೆ ಕ್ಲಾಸಿನಲ್ಲಿ ಎರಡು ಸಾವಿರದ ಹದಿನೇಳರ non H K M C Q question ಪೇಪರನ್ನು ಬಿಡಿಸಿದ್ದೆ social ಸೈನ್ಸ್ಗೆ ಸಂಬಂಧಪಟ್ಟಂಗೆ. ಸೊ ಇವತ್ತಿನ ಕ್ಲಾಸಿನಲ್ಲಿ ಕೂಡ ಅದೇ ಮುಂದುವರಿಯುತ್ತೆ ಅಂತ ಹೇಳ್ತಾ ಪ್ರಶ್ನೆ ಸಂಖ್ಯೆ ಒಂದರಿಂದ ಇಪ್ಪತ್ತೈದರವರೆಗೆ ನಿನ್ನೆ ಕ್ಲಾಸಲ್ಲಿ ಮಾಡಿದ್ದೆ. ಸೊ ಯಾರು ಆ ವಿಡಿಯೋ ನೋಡಿಲ್ಲ ನೋಡಿಬಿಟ್ಟು ನಂತರದಲ್ಲಿ ಇದನ್ನು ನೋಡಿದರೆ ಕಂಟಿನ್ಯೂ ಆಗುತ್ತೆ. ಎಸ್, ಪಾರ್ಟ್ ಟು ವಿಡಿಯೋ ನೋಡೋಣ. ಇದು ಎರಡು ಸಾವಿರ ಹದಿನೇಳರ non H K social science ಪತ್ರಿಕೆ ಎರಡು ಅಂತಂದೇ ಹೇಳಬಹುದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರರಿಂದ ಪ್ರಾರಂಭ ಆಗುತ್ತೆ. ಎಸ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಉಷ್ಣ ಉಷ್ಣಾಂಶ ಉಷ್ಣತಾ ಮಾಪಕವಾದರೆ ಒತ್ತಡ ಅಂತಂದಿದೆ. ಆರ್ದ್ರತಾ ಮಾಪಕ, ಪವನ ಮಾಪಕ, ಪವನ ವೇಗ ಮಾಪಕ, ಪವನ ದಿಕ್ಸೂಚಿ, ವಾಯುಭಾರ ಮಾಪಕ ಅಂತಂದಿದೆ. ಸರಿಯಾದ ಉತ್ತರ ವಾಯುಭಾರ ಮಾಪಕ. ಇನ್ನು ಆರ್ದ್ರತಾ ಮಾಪಕವನ್ನು ಗಾಳಿಯ ಆರ್ದ್ರತೆಯನ್ನು ಅಳೆಯಲಿಕ್ಕೆ ಉಪಯೋಗಿಸುತ್ತಾರೆ. ಪವನ ವೇಗ ಮಾಪಕವನ್ನು ಗಾಳಿಯ ವೇಗವನ್ನು ಅಳೆಯಲಿಕ್ಕೆ ಉಪಯೋಗಿಸುತ್ತಾರೆ. ಪವನ ದಿಕ್ಸೂಚಿಯನ್ನು ಗಾಳಿಯ ದಿಕ್ಕನ್ನು ಅಳೆಯಲಿಕ್ಕೆ ಉಪಯೋಗಿಸುತ್ತಾರೆ ಅಂತಂದೇ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಕಾವೇರಿ ನದಿಯ ಉಪನದಿಯಲ್ಲ ಅಂತಂದಿದೆ. ವೇದಾವತಿ, ಹೇಮಾವತಿ, ಅರ್ಕಾವತಿ, ಸುವರ್ಣಾವತಿ ಅಂತಂದಿದೆ. ಕಾವೇರಿ ನದಿಯ ಉಪನದಿ ಅಲ್ಲ ಅಂತಂದಾಗ ಇದು ವೇದಾವತಿ ನದಿ ಆಗುತ್ತೆ. ಹಾಗಂದ್ರೆ ವೇದಾವತಿ ನದಿ ಯಾವ ನದಿಯ ಉಪನದಿ ಅಂತ ಕೇಳಿದರೆ ತುಂಗಭದ್ರಾ ನದಿಯ ಉಪನದಿಯಾಗಿದೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಸರಿಯಾದ ಜೋಡಿಯನ್ನು ಆರಿಸಿ ಅಂತಂದಿದೆ. ನಾನಿಲ್ಲಿ ಜೋಡಿಯನ್ನು ಕರೆಕ್ಟಾಗಿ ಮಾಡೇ ಉತ್ತರವನ್ನು ಕೊಟ್ಬಿಟ್ಟಿದ್ದೇನೆ. ಇಲ್ಲಿ ಹಿಂದೆ ಮುಂದೆ ಇದ್ವು, ನಾನು ಸರಿಯಾಗಿ ಜೋಡಿಸಿನೇ ಇಲ್ಲಿ ಕೊಟ್ಟಿದ್ದೇನೆ ಅಂತಂದು ಹೇಳಬಹುದು. ಎಸ್, ಇಲ್ಲೇನಂತಂದರೆ ಪ್ರಮುಖವಾಗಿ ಬಂದರುಗಳು ಮತ್ತು ಅವು ಇರ್ತಕ್ಕಂಥ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಕಾಂಡ್ಲಾ ಬಂದರು ಗುಜರಾತ್, ಹಲ್ಡಿಯಾ ಬಂದರು ಪಶ್ಚಿಮ ಬಂಗಾಳ, ಟುಟುಕೋರಿಯನ್ ತಮಿಳುನಾಡು, ಪಾರಾದೀಪ್ ಒರಿಷ್ಸಾದಲ್ಲಿ ಕಂಡುಬರುತ್ತೆ ಅಂತಂದು ಹೇಳಬಹುದು. ಮುಂದಿನ ಪ್ರಶ್ನೆ, ದಾಂಡೇಲಿ ವನ್ಯಜೀವಿಧಾಮ ಡ್ಯಾಶ್ ಜಿಲ್ಲೆಯಲ್ಲಿದೆ ಅಂತಂದಿದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಬೆಳಗಾವಿ ಅಂತಂದಿದೆ. ಸರಿಯಾದ ಉತ್ತರ ದಕ್ಷಿಣ ಉತ್ತರ ಕನ್ನಡ. ಮುಂದಿನ ಪ್ರಶ್ನೆ, ಯಾವ ರಾಜ್ಯವು ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿದೆ ಅಂತಂದಿದೆ. ಹರಿಯಾಣ, ಕೇರಳ, ಪಂಜಾಬ್, ಕರ್ನಾಟಕ ಅಂತಂದಿದೆ. ಸರಿಯಾದ ಉತ್ತರ ಹರಿಯಾಣ. ಮುಂದಿನ ಪ್ರಶ್ನೆ, ಚಹಾ ಬೆಳೆಗೆ ಅತ್ಯಂತ ಸೂಕ್ತವಾದ ಮಣ್ಣು ಅಂತಂದಿದೆ. ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮೆಕ್ಕಲು ಮಣ್ಣು ಅಂತಂದಿದೆ. ಸರಿಯಾದ ಉತ್ತರ ಜಂಬಿಟ್ಟಿಗೆ ಮಣ್ಣು. ಎಸ್, ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಹೆಚ್ಚು ಉಷ್ಣತೆ ಮತ್ತು ಆರ್ದ್ರತೆ ಪ್ರದೇಶಗಳಲ್ಲಿ ಕಂಡುಬರುವುದು ಅಂತಂದಿದೆ. ಮ್ಯಾಂಗ್ರೋವ್ ಅರಣ್ಯಗಳು, ನಿತ್ಯ ಹರಿದ್ವರ್ಣದ ಅರಣ್ಯಗಳು, ಮಾನ್ಸೂನ್ ಅರಣ್ಯಗಳು, ಅಲ್ಪೈನ್ ಅರಣ್ಯಗಳು ಅಂತಂದಿದೆ. ಸರಿಯಾದ ಉತ್ತರ ನಿತ್ಯ ಹರಿದ್ವರ್ಣದ ಅರಣ್ಯಗಳು. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಉತ್ತರವನ್ನು ಟಿಕ್ ಮಾಡಿ ಓದೋಕೆ ಹೋಗಬೇಡಿ, ಹೇಳಿಬಿಟ್ಟು ನಂತರ ಉತ್ತರವನ್ನು ಟಿಕ್ ಮಾಡಿ ಅಂತಂದು ಹೇಳಿದ್ರಿ. ಮೇಡಮ್, ಇವು ನಾನು ಸೆಲ್ಫ್ ಸ್ಟಡಿಗೋಸ್ಕರ ಮಾಡ್ಕೊಂಡಂಥ ಒಂದು ಏನಪ್ಪ ಅಂದರೆ ಪಿ ಡಿ ಎಫ್ಸ್ಗಳು. ಅಂದರೆ ಇಲ್ಲಿ ನಾನು ಪ್ರಶ್ನೆ ಮತ್ತು ಫೈನಲ್ ಕೀ ಆನ್ಸರನ್ನು ನೋಡಿ ಉತ್ತರವನ್ನು ಟಿಕ್ ಮಾಡಿ ಇಟ್ಕೊಂಡಿದ್ದೀನಿ ನನಗೆ ಓದೋಕೆ ಅಂತಂದು. ಸೊ ನಿಮಗೂ ಕೂಡ ಹೆಲ್ಪ್ ಆಗಲಿ, ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತಂದು ಏನೋ ಒಂದು ಉದ್ದೇಶಕ್ಕಾಗಿ ಇವುಗಳನ್ನು ನಾನಿಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಬಿಟ್ಟರೆ ಮತ್ತು ಯಾವ ಉದ್ದೇಶ ಇಲ್ಲ. ಸೊ ನೀವು ಇವು ಹೇಗಿದಾವಲ್ಲ ಹೀಗೆ ನೋಡಿ ನೋಟ್ ಮಾಡ್ಕೊಳ್ಳಿ.
ಮೊದಲಿಗೆ ಟಿಕ್ ಮಾಡಬೇಡಿ, ನಂತರದಲ್ಲಿ ಟಿಕ್ ಮಾಡಿ, it's not necessary. ನೀವೇನಪ್ಪ ಅಂದರೆ ವಿಡಿಯೋ ನೋಡಬೇಕು, ನಿಮಗೆ ಯೂಸ್ ಇದ್ದರೆ ಬರ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಎಸ್, ಮುಂದಿನ ಪ್ರಶ್ನೆ, ಭಾರತದ ಯಾವ ಪ್ರದೇಶವು ಅತಿ ಹೆಚ್ಚು ಕಂ ಭೂಕಂಪನಗಳನ್ನು ದಾಖಲಿಸುತ್ತದೆ ಅಂತಂದಿದೆ. ಪ್ರಸ್ಥಭೂಮಿ ಪ್ರದೇಶ, ಕರಾವಳಿ ಮೈದಾನಗಳು, ಕೇಂದ್ರದ ಮೈದಾನಗಳು, ಹಿಮಾಲಯ ಪ್ರದೇಶ ಅಂತಂದಿದೆ. ಸರಿಯಾದ ಉತ್ತರ ಹಿಮಾಲಯ ಪ್ರದೇಶ. ನನಗೆ ಸ್ಟಡಿ ಮಾಡಲಿಕ್ಕೆ ಬರ್ಕೊಂಡಂಥವು ಇವೆಲ್ಲವೂ ಕೂಡ. ಸೊ ಅದಕ್ಕೆ ಅವು ಉತ್ತರಗಳು ಓದುವಾಗ ನನಗೆ ಬೇಕಲ್ವಾ, ಸೊ ಆ ಕಾರಣಕ್ಕಾಗಿ ನಾನು ಫೈನಲ್ ಕೀ ಆನ್ಸರನ್ನು ನೋಡಿ ಟಿಕ್ ಮಾಡಿದಂಥವು. ಅದಕ್ಕಾಗಿ ಅವು ಆಲ್ರೆಡಿ ಉತ್ತರವನ್ನು ಟಿಕ್ ಮಾಡಿದ್ದೇ ಇರುತ್ತೆ. ಸೊ ಅದನ್ನು ನಾನು ನಿಮ್ಮ ಮುಂದೆ ಪ್ರೊವೈಡ್ ಮಾಡ್ತಾ ಇದ್ದೇನೆ, ಯಾಕಂತಂದರೆ ನಿಮಗೂ ಕೂಡ ಯೂಸ್ ಆಗಲಿ ಅನ್ನೋ ಉದ್ದೇಶ ಅಷ್ಟೇ, ಮತ್ತು ಬೇರೆ ಏನೂ ಇಲ್ಲ. ಓಕೆ, ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನು ನೀಲಿ ಗ್ರಹ ಎಂದು ಕರೆಯುತ್ತಾರೆ ಅಂತಂದಿದೆ. ಯುರೇನಸ್, ನೆಪ್ಚೂನ್, ಭೂಮಿ ಮತ್ತು ಮಂಗಳ ಅಂತಂದಿದೆ. ಸರಿಯಾದ ಉತ್ತರ ಭೂಮಿ. ಇನ್ನು ಮಂಗಳವನ್ನು ಏನಂತ ಕರೀತಾರೆ ಅಂದರೆ ಕೆಂಪು ಗ್ರಹ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಭಾರತದ ಪ್ರಮಾಣ ವೇಳೆಯು I S T dash ರೇಖಾಂಶವನ್ನು ಆಧರಿಸಿದೆ ಅಂತಂದಿದೆ. ಎಂಬತ್ತೆರಡೂವರೆ ಪಶ್ಚಿಮ, ಎಂಬತ್ತೆರಡೂವರೆ ಪೂರ್ವ, ಒಂದು ನೂರ ಎಂಬತ್ತು ಡಿಗ್ರಿ, ಝೀರೋ ಡಿಗ್ರಿ ಅಂತಂದಿದೆ. ಸರಿಯಾದ ಉತ್ತರ ಎಂಬತ್ತೆರಡೂವರೆ ಪೂರ್ವ ರೇಖಾಂಶವನ್ನು ಭಾರತದ ಪ್ರಮಾಣ ವೇಳೆಯಾಗಿ ನಾವು ಆಧರಿಸ್ತೇವೆ ಅಂತಂದು ಹೇಳಬಹುದು. ಮುಂದಿನ ಪ್ರಶ್ನೆ, ಭೂಕವಚ ಮತ್ತು ಮ್ಯಾಂಟಲನ್ನು ಸಂಧಿಸುವಂತಹ ಸೀಮಾ ವಲಯ ಅಂತಂದಿದೆ. ಗುಟೆನ್ಬರ್ಗ್, ಲೆಮನ್, ಮೆಹರೋವಿಕ್ ಟ್ರಾನ್ಸಾಕ್ಷನ್ ಅಂತಂದಿದೆ. ಸರಿಯಾದ ಉತ್ತರ ಮೆಹರೋವಿಕ್ ಅಂತಂದೇ ಹೇಳಬಹುದು. ಇನ್ನು ಗುಟೆನ್ಬರ್ಗ್ ಸೀಮಾ ವಲಯ ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುತ್ತವೆ. ಮುಂದಿನ ಪ್ರಶ್ನೆ, ನೈಋತ್ಯ ರೈಲ್ವೆ ವಲಯದ ಆಡಳಿತ ಕೇಂದ್ರ ಕಚೇರಿ ಅಂತಂದಿದೆ. ಬೆಂಗಳೂರು, ಹುಬ್ಬಳ್ಳಿ, ಹಾಸನ, ಅರಸೀಕೆರೆ. ಸರಿಯಾದ ಉತ್ತರ ನಮ್ಮ Hubballi, option B right answer. ಮುಂದಿನ ಪ್ರಶ್ನೆ, ಗೋಧಿ ಕಣಜ ಅಥವಾ ರೊಟ್ಟಿ ಬುಟ್ಟಿ ಯಾವ ಖಂಡದಲ್ಲಿ ಕಂಡುಬರುತ್ತದೆ? ಆಸ್ಟ್ರೇಲಿಯಾ, ಏಷ್ಯಾ, ಯುರೋಪ್, ಉತ್ತರ ಅಮೆರಿಕಾ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಉತ್ತರ ಅಮೆರಿಕಾ. ಮುಂದಿನ ಪ್ರಶ್ನೆ, ಇದು ಎರಡು ಸಾವಿರ ಹದಿನೇಳರ non H K social science ಐವತ್ತು ಅಂಕಗಳ ಎಮ್ ಸಿ ಕ್ಯೂ ಏನಿರುತ್ತಲ್ಲ ಆ ಒಂದು ಪ್ರಶ್ನೆ ಪತ್ರಿಕೆ ಅಂತಂದು ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ವಿ I S C ಇರುವುದು ಎಲ್ಲಿ ಅಂತಂದಿದೆ. ಭದ್ರಾವತಿ, ಬಳ್ಳಾರಿ, ಹೊಸಪೇಟೆ, ಚಿತ್ರದುರ್ಗ ಅಂತಂದಿದೆ. ಸರಿಯಾದ ಉತ್ತರ ಭದ್ರಾವತಿ, ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ಚಿಕ್ಕಬಳ್ಳಾಪುರ ನಂದಿಬೆಟ್ಟ ಆದರೆ ಚಿಕ್ಕಮಗಳೂರು ಅಂತಂದಿದೆ. ಜೋಗಿನಮಟ್ಟಿ, ಯಾನ, ಕುದುರೆಮುಖ, ದೇವರಾಯನದುರ್ಗ ಅಂತಂದಿದೆ. ಸರಿಯಾದ ಉತ್ತರ ಕುದುರೆಮುಖ. ಮುಂದಿನ ಪ್ರಶ್ನೆ, ವಿಶ್ವ ಗ್ರಾಹಕರ ಹಕ್ಕಿನ ದಿನವನ್ನು ಈ ದಿನದಂದು ಆಚರಿಸಲಾಗುತ್ತದೆ ಅಂತಂದಿದೆ. ಮೇ ಹದಿನೈದು, ಜುಲೈ ಇಪ್ಪತ್ತೇಳು, ಮಾರ್ಚ್ ಹದಿನೈದು, ಅಕ್ಟೋಬರ್ ಎರಡು ಅಂತಂದಿದೆ. ಸರಿಯಾದ ಉತ್ತರ ಮಾರ್ಚ್ ಹದಿನೈದು. ಟಿ ಇ ಟಿಯಲ್ಲಿ ಕೂಡ ಹಲವಾರು ಬಾರಿ ಪ್ರಶ್ನೆಯನ್ನು ಕೇಳಿರ್ತಾರೆ ಇದನ್ನು ಮಾರ್ಚ್ ಹದಿನೈದನ್ನು, ಮತ್ತು ಜಿ ಪಿ ಟಿಯಲ್ಲಿ ಕೂಡ ಆಗಿದೆ ನೋಡಿ. ಎಸ್, ಇಲ್ಲಿ ಅಕ್ಟೋಬರ್ ಎರಡು ಅಹಿಂಸಾ ದಿನ, ಮಹಾತ್ಮ ಗಾಂಧೀಜಿಯವರ ಜಯಂತಿ ಅಂತಂದು ಕೂಡ ಇಲ್ಲಿ ನಾವು ಹೇಳ್ಬಹುದು. ಮುಂದಿನ ಪ್ರಶ್ನೆ, ನಲವತ್ತೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಮಾರಾಟ ಪ್ರಕ್ರಿಯೆ ಆಗಿರುವುದಿಲ್ಲ ಅಂತಂದಿದೆ. ಜಾಹೀರಾತು, ಪ್ರಚಾರ, ವಿಕ್ರಯಶೀಲೆ, ವಿಕ್ರಯಕಲೆ, ಉತ್ಪಾದನೆ ಅಂತಂದಿದೆ. ಸರಿಯಾದ ಉತ್ತರ ಉತ್ಪಾದನೆ.
ಎಸ್, ನಲವತ್ತ್ಮೂರನೇ ಪ್ರಶ್ನೆ, ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ವ್ಯವಹಾರವು ಈ ಕೆಳಗಿನ ಒಂದು ಉದ್ದೇಶವನ್ನು ಹೊಂದಿದೆ ಅಂತಂದಿದೆ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಅಂತಂದಿದೆ. ಸರಿಯಾದ ಉತ್ತರ ಆರ್ಥಿಕ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಕಾಯಂ ವ್ಯಾಪಾರವಾಗಿದೆ ಅಂತಂದಿದೆ. ತಲೆಹೊರೆ ವ್ಯಾಪಾರಿಗಳು, ತಳ್ಳುಗಾಡಿ ವ್ಯಾಪಾರಿಗಳು, ಕೇಟರಿಂಗ್, ಅಂಗಡಿ ವ್ಯಾಪಾರಿಗಳು ಅಂತಂದಿದೆ. ಸರಿಯಾದ ಉತ್ತರ ಅಂಗಡಿ ವ್ಯಾಪಾರಿಗಳು. ಮುಂದಿನ ಪ್ರಶ್ನೆ, ನಲವತ್ತೈದನೇ ಪ್ರಶ್ನೆ, ವಸ್ತು ವಿನಿಮಯ ಪದ್ಧತಿಯ ಪ್ರಮುಖ ಸಮಸ್ಯೆ ಅಂತಂದಿದೆ. ಬಯಕೆಗಳ ದ್ವಿಮುಖ ಹೊಂದಾಣಿಕೆಯ ಕೊರತೆ, ಆಹಾರದ ಸಮಸ್ಯೆ, ಬಡತನದ ಸಮಸ್ಯೆ, ಜನಸಂಖ್ಯೆಯ ಸಮಸ್ಯೆ ಅಂತಂದಿದೆ. ವಸ್ತು ವಿನಿಮಯ ಪದ್ಧತಿಯ ಒಂದು ಪ್ರಮುಖ ಸಮಸ್ಯೆ ಅಂತಂದರೆ ಇಲ್ಲಿ ಬಹು ಏನಪ್ಪ ಅಂತಂದರೆ ಬಯಕೆಗಳ ದ್ವಿಮುಖ ಹೊಂದಾಣಿಕೆಯ ಕೊರತೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗ್ರಾಮೀಣ ಬ್ಯಾಂಕುಗಳ ಸಂಸ್ಥಾಪಕ ಅಂತಂದಿದೆ. Professor Colburn, doctor Naseem Ahmed, professor G D H Cole, professor Mohammad Yasin ಅಂತಂದಿದೆ. ಸರಿಯಾದ ಉತ್ತರ ಪ್ರೊಫೆಸರ್ ಮೊಹಮ್ಮದ್ ಯಾಸಿನ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನಲವತ್ತೇಳನೇ ಪ್ರಶ್ನೆ, ಬಹುರಾಷ್ಟ್ರೀಯ ಹಾಗೂ ದೇಶೀಯ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ಭಾರತದಲ್ಲಿಯೇ ತಯಾರಿಸುವಂತೆ ಉತ್ತೇಜಿಸಲು ಪ್ರಧಾನಮಂತ್ರಿ ಘೋಷಿಸಿದಂಥ ಒಂದು ಯೋಜನೆ ಅಂತಂದಿದೆ. Digital India, Make in India, Mudra, ಮೇಲಿನ ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ಮೇಕ್ ಇನ್ ಇಂಡಿಯಾ. ನಲವತ್ತೆಂಟನೇ ಪ್ರಶ್ನೆ, ಭಾರತ ಈ ಕೆಳಗಿನ ಆರ್ಥಿಕತೆಗೆ ಉತ್ತಮ ಉದಾಹರಣೆಯಾಗಿದೆ ಅಂತಂದಿದೆ. ಸಮಾಜವಾದಿ ಅರ್ಥವ್ಯವಸ್ಥೆ, ಬಂಡವಾಳಶಾಹಿ ಅರ್ಥವ್ಯವಸ್ಥೆ, ಮಿಶ್ರ ಅರ್ಥವ್ಯವಸ್ಥೆ, ಮೇಲಿನ ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ಮಿಶ್ರ ಅರ್ಥವ್ಯವಸ್ಥೆಯಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಮುಗಿದು ಹೋಗುವ ಸಂಪನ್ಮೂಲ ಯಾವುದು ಅಂತಂದಿದೆ. ನೀರು, ಅರಣ್ಯ, ಚಿನ್ನ, ಮೇಲಿನ ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ಚಿನ್ನ. ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂತಂದರೆ ನಾನು ಕೂಡ ಡೇ ಟೈಮ್ನಲ್ಲಿ ಸ್ಕೂಲಿಗೆ ಹೋಗಿರ್ತೀನಿ. ಸೊ ಆ ಕಾರಣಕ್ಕಾಗಿ ಡೇ ಟೈಮ್ನಲ್ಲಿ ವೀಡಿಯೋಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ನೈಟ್ ಟೈಮ್ನಲ್ಲಿ ಪ್ರತಿದಿನವೂ ಕೂಡ ಎಂಟು, ಎಂಟೂವರೆ, ಒಂಬತ್ತು ಗಂಟೆ ಸುಮಾರು ಏನಾಗುತ್ತೆ ಅಂದರೆ ಒಂದು ಹೊಸ ವೀಡಿಯೋ ನಿಮಗೆ ಇರುತ್ತೆ ಅಂತಂದು ಹೇಳ್ಬೋದು. ಪ್ರತಿದಿನವೂ ಕೂಡ ವೇಟ್ ಮಾಡ್ತಾ ಇರಿ, ಹಂಡ್ರೆಡ್ ಪರ್ಸೆಂಟ್ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. Yes, last question, two thousand seventeen non H K social science M C Q question. ಬೆಳೆ ಹಾನಿ ಸಂದರ್ಭದಲ್ಲಿ ರೈತರ ವಿಮೆಗೆ ಒಳಗಾಗುವ ಯೋಜನೆ ಅಂತಂದಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಕೃಷಿ ಸಂಜಾ ಸಂಬಾಯಿ ಯೋಜನೆ, ಗ್ರಾಮ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಮೇಲಿನ ಯಾವುದೂ ಅಲ್ಲ ಅಂತಂದಿದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಸೊ ಇದು ಆಗಿತ್ತು ಇವತ್ತಿನ ಒಂದು ಕ್ಲಾಸ್ ಅಂತಂದು ಹೇಳಬಹುದು. ಎರಡು ಸಾವಿರದ ಹದಿನೇಳರ social science M C Q non H K question paper ಆಗಿರುತ್ತೆ. ಸೊ ಇದನ್ನು ಏನಂತಂದರೆ ಪಾರ್ಟ್ ಒನ್ ನಿನ್ನೆ ಇಪ್ಪತ್ತೈದು ಪ್ರಶ್ನೆಗಳನ್ನು ಮಾಡಿದ್ದೆ, ಇದು ಪಾರ್ಟ್ ಟು ಇಪ್ಪತ್ತೈದು ಪ್ರಶ್ನೆಗಳಾಗಿರ್ತವೆ. ಎರಡು ಸಾವಿರದ ಹದಿನೇಳರಲ್ಲಿ ಪ್ರಮುಖ ಮೂರು ಹಂತಗಳಲ್ಲಿ G P S T R ಪರೀಕ್ಷೆ ನಡೆದಿತ್ತು. ಇನ್ನು ನಾಳೆ ಒಂದು ಕ್ಲಾಸಿನಲ್ಲಿ ನಾನು ಎರಡನೇ ಪೇಪರ್ ಅಂದರೆ ಎರಡನೇ ಹಂತದಲ್ಲಿ ನಡೆದಂತಹ social science M C Q ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ, ಒಂದು ಹೆಚ್ ಕೆ, ಒಂದು ನಾನ್ ಹೆಚ್ ಕೆ ಮತ್ತು ಒಂದು ಬೆಂಗಳೂರು ನಾರ್ತಲ್ಲಿ ಪ್ರಮುಖ ಮೂರು ಪತ್ರಿಕೆಗಳು ಇದ್ದಾವೆ ನನ್ನ ಹತ್ರ. ಸೊ ಆ ಮೂರನ್ನು ಕೂಡ ತೆಗೆದುಕೊಂಡು ಬಂದು ನಿಮ್ಮ ಮುಂದೆ ಪ್ರೊವೈಡ್ ಮಾಡ್ತೀನಿ ಅಂತಂದು ಹೇಳ್ತಾ, ಓಕೆ, ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಕೆ, thank you all.